ನೆಹರೂ ನಿವೃತ್ತರಾಗುವುದಿಲ್ಲ. ನೆಹರೂ ನಿವೃತ್ತರಾಗುವುದಿಲ್ಲ, ಇನ್ನು ಪರವಾ ಇಲ್ಲ. ಗಾಳಿ ಯಥಾಪ್ರಕಾರ ಬೀಸಲೂಬಹುದು, ಮೋಡ ಸೂಸಲೂಬಹುದು, ಕೋಳಿ ಕೋ ಕೋ ಎಂದು ಕೂಕಿಲಬಹುದು. ಕಾಗೆ ಬಂಗಾರವೇ ಆಗಿ ಬರಿ ಬಂಗಾರ, ಉದ್ದುದ್ದ ಮಾತುಗಳ ಕೊಂಡಿ ಕೊಂಡಿ ನಿಚ್ಚಣಿಕೆ ತುದಿ ಅಲಕಾವತಿ ಖಜಾನೆ ಮೂಸದಿರದು. ಹರಿದೀತು ವಾಗ್ರೂಪದಲ್ಲಿ ಹಾಲಿನ ಹಳ್ಳ ತುಂಬಿಕೊಳ್ಳುವ ಹಾಗೆ ತಗ್ಗುತೆವರು. ಬುದ್ಧಿಸಮತೆ ಧಮಾಸು ಕೂಗಿಗೆಲ್ಲ ಸಪಾಯಿ, ಆಸೇತು ತುಹಿನಾಚಲ. ಇಲ್ಲ ಇಲ್ಲ, ನೆಹರೂ ನಿವೃತ್ತರಾಗುವುದಿಲ್ಲ. ಯಾವ ಬಂದಳಿಕೆಗೂ ಶಂಕೆ ಬೇಡ. ಎರಡು ದೋಣಿಗೆ ಕಾಲನಿಟ್ಟು ಸಾಗುವ ಶೂರ, ಇಲ್ಲದ ತೃತೀಯ ಕ್ರಮಕ್ಕೆ ಠಾವೆಲ್ಲೆಂದು ಕುದಿವ ಕುವರ. ಬೇಸಿಗೆಯ ಗೆರೆತೊರೆಯ ಕನ್ನಡಿ ಜಲದ ಮೇಲೆ ಮಳೆಗಾಳಿ ನೆಗಸುಗಳ ನಗುವ ವೀರ. ಮುಗಿಲ ನಳೆಯುವ ಹೆಜ್ಜೆ ನೆಲಕ್ಕೆ ಸೋಕದಿದ್ದರೂ ಸರಿಯೇ, ಬಲಿಯ ತಲೆಮೆಟ್ಟುವುದೇ ಕಾರಬಾರ. ಅಳಿವೆ ಬಳಿ ಬುಗುರಿ ಗಿರಗಿರ ದೋಣಿಗಳ ಮೇಲೆ ಉದ್ಬಾಹು ನಿಗಚುವನು ಮುಗಿಲ ಫಲಕೆ. ಅಳಿವೆಯಾಚೆಗೆ ಕಪ್ಪು ಕಡಲೆ ಅಸಂಬದ್ಧ, ಎಷ್ಟು ಚೆನ್ನಾಗಿದೆಯೋ ಮುಗಿಲ ಬಣ್ಣ. ಭರತವಾಕ್ಯಕ್ಕೂ ಬೆದರನೀತ ಧೀರೋದತ್ತ ನಾಯಕ, ತೆರೆಬಿದ್ದರೂ ರಂಗ ಬಿಡದ ಚಿರಯುವಕ. ಹೊತ್ತು ಸುತ್ತುತ್ತಾನೆ ಬಲುಭಾರಿ ಭೂಗೋಳ, ಗಂಟೆಗೆಂಬತ್ತೆಂಟು ಮೈಲಿ ಸ್ವಗತ. ಪ್ರೇಕ್ಷಕರ ಕಣ್ಣಲ್ಲೇ ಬೆವರೊರೆಸಿ ನರಳಿ ನಿಟ್ಟುಸಿರ ತೆದಿಯೊತ್ತಿ ಹೊರೆ ಹೊತ್ತೇ ನಿಂತು ನಸು ನಗುವ ಭಂಗಿ. ಚಪ್ಪಾಳೆಗೊಂದೊಂದು ಅಪೂರ್ವ ತಾನಿನ ವರಸೆ. ಈತನಿಂದಲೇ ರಂಗಭೂಮಿ ಬರ್ತಿ, ಇಲ್ಲವಾದರೆ ಮರುಕ್ಷಣ ಕಂಪನಿ ದಿವಾಲಿ. ಇದ ತಿಳಿದ ಷೇರುದಾರರೇ ಕೇಳಿ ಕೇಳಿ, ಇಲ್ಲ ಇಲ್ಲ, ನೆಹರೂ ನಿವೃತ್ತರಾಗುವುದಿಲ್ಲ, 10%ಕ್ಕೆ ಮೋಸವಿಲ್ಲ.